ಮೇಣಬತ್ತಿ ಇಟ್ಕೊಂಡು ಅದನ್ನು ಕನೆಕ್ಟ್ ಮಾಡ್ಕೊಂಡು ಮಾಡ್ತೀವಿ ತರಾಟಕ ಪದ್ಧತಿ.
ಹ್ಞೂ, ಕರಟಕ. ಹೌದು ಹೌದು ಹೌದು.
ಅದೇ ಥರ ಗೊಂಬೆ ಮುಖಾಂತರ ಮಾಡುವಂಥ ಪದ್ಧತಿ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಶಕ್ತಿನೆಲ್ಲ ಅದಕ್ಕೆ ಕೊಟ್ಬಿಟ್ಟು ಅದನ್ನು ಯಕ್ಷಿಣಿನ ಆ್ಯಕ್ಟಿವ್ ಮಾಡಿ ಅಲ್ಲಿ ನೋಡೋವಂಥದ್ದು. ಆ ಗೊಂಬೆ ಎತ್ತು ಮಾತಾಡುತ್ತೆ ಇವ್ರ ಹತ್ರ.
ಓಕೆ, ಆ ಥರ.
ಹಾಂ, ಅಂಥದ್ದು ಭಾರಿ ಅದ್ಭುತವಾಗಿದೆ ಇದು ಸಾಧನೆ.
ಹ್ಞೂ ಹ್ಞೂ, ಸೂಪರ್.
ನಾವು ಸುಮ್ಮನೆ ಮಾತಲ್ಲಿ ಹೇಳುವಂಥದ್ದಲ್ಲ, ಭಾರಿ ಚೆನ್ನಾಗಿದೆ ಸಾಧನೆ ಇದು.
ಹ್ಞೂ, ಅಂದರೆ ಒಮ್ಮೆ ಮಾತಾಡುತ್ತೆ ಅಂದರೆ ಅದು ನಮ್ಮ ಮನ್ಸಿಗೆ ಮಾತ್ರ ಗೊತ್ತಾಗುತ್ತಾ, ಇಲ್ಲ ಹೊರಗಡೆ ಕಾಣಿಸುತ್ತಾ, ಕೇಳಿಸುತ್ತಾ?
ಅದು ಎದ್ದು ಇವ್ರ ಮುಂದೆನೇ ಮಾತಾಡುತ್ತೆ, ಇವ್ರ ಮುಂದೆನೇ ಅದು ಕೂತ್ಕೊಳ್ಳುತ್ತೆ, ಮಾತಾಡುತ್ತೆ.
ಹ್ಞೂ, ಅಂದರೆ ಅಷ್ಟು ಧೈರ್ಯ ಇರಬೇಕು ಇವ್ರಿಗೆ, ಮಾಡೋರಿಗೆ.
ಈಗ ನಾವು ನೀವು ಹೆಂಗೆ ಮಾತಾಡ್ತಾ ಇದೀವಿ ಇವಾಗ, ಆಯಿತಾ? ನಾವು ಕೆಲವು ಹೇಳ್ತಕ್ಕಂಥ ತಾಂತ್ರಿಕ ಪದ್ಧತಿನ ಉಪಯೋಗ ಮಾಡಿಕೊಂಡು ಒಂದು ಸಲ ಮಾಡಿಕೊಂಡ್ರೆ ಇವ್ರ ಜೀವನ ಮತ್ತು ಇವ್ರು ನಂಬ್ಕೊಂಡಿರೋ ಜೀವನ, ಅಕ್ಕಪಕ್ಕದವ್ರ ಜೀವನ, ಇಡೀ ಪ್ರಪಂಚಕ್ಕೇ ಒಂದು ಒಂದು ಒಳ್ಳೆಯ ಒಂದು ಅನುಗ್ರಹವನ್ನು ಅನುಕೂಲವನ್ನು ಮಾಡಿಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ನೀವು deepa yakshini, ಅದಾದಮೇಲೆ ನಾಗ ಯಕ್ಷಿಣಿ, ಈ ಥರ ಯಕ್ಷಿಣಿಗಳು, ಸಾಕಷ್ಟು ಯಕ್ಷಿಣಿಗಳು ಅದನ್ನು ಯಾವ ಥರ ಸಾಧನೆಗಳು ಮಾಡ್ಕೊಬೇಕು ಅಂತ ಸೊ ಇದಕ್ಕೆ ಮೊದಲು ಎಪಿಸೋಡ್ಗಳಲ್ಲಿ ತಿಳಿಸಿದ್ದೀರಾ.
ಹ್ಞೂ
ಈ karna yakshini, ಇದರಲ್ಲಿ karna pisachi ಅಂತ ಒಂದು ಕ್ಯಾಟಗರಿ, ಅದೊಂದು ಸಪ್ರೇಟ್ ಥರ ನಮಗೆ ಕಾಣಿಸುತ್ತೆ.
ಹ್ಞೂ ಹೌದು ಹೌದು.
ಬಟ್ ನೀವು karna yakshini ಸಾಧನೆನೂ ಮಾಡಿಸ್ತೀರಾ, ಹೇಳ್ಕೊಡ್ತೀರಾ ಅಂತ ಇದೆ.
ಹ್ಞೂ ಹ್ಞೂ.
ಸೊ ಈ ಕರ್ಣ ಪಿಸಾಚಿಗೆ ಕರ್ಣ ಯಕ್ಷಿಣಿಗೆ ಏನು ವ್ಯತ್ಯಾಸ ತಿಳಿಸಿ, ಅದಾದಮೇಲೆ ಈ karna yakshini ಯಾವ ಥರ ಡಿಫ್ರೆಂಟ್ ಇರುತ್ತೆ, ಇದೊಂದು ಸಾಧನೆನ ಮಾಡ್ಕೋಬೋದಾ ಎಲ್ಲರೂ, ಇದನ್ನು ಮಾಡ್ಕೊಳೋದ್ರಿಂದ ಏನು ಲಾಭಗಳು ಸಿಗುತ್ತೆ, ಸೊ ಇದ್ರ ಬಗ್ಗೆ ತಿಳಿಸಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ ಈ ಕರ್ಣ ಪಿಶಾಚಿನಿ, karna yakshini ಅಂತಕ್ಕಂಥ ಹೆಸರು ನಾವು ಕೇಳ್ಪಟ್ಟಿದ್ವಿ.
ಹ್ಞೂ ಹ್ಞೂ, ಹೌದು.
ಆಲ್ರೆಡಿ ಎಲ್ಲ ಕಡೆ ಹೇಳ್ತಾ ಇರ್ತಾರೆ.
ಹ್ಞೂ,
ಎರಡು ಒಂದೇ ಅಂತ ತಿಳ್ಕೊಂಡಿರ್ತಾರೆ ಜನ, ನೇಮ್ ಇದೆಯಲ್ಲ ಹಾಗಾಗಿ ಎರಡನ್ನ.
ಸೇಮ್ ನೇಮ್ ಅದೇ ಥರ ಇದೆಲ್ಲ ಹಂಗೆ. ಹೌದು.
ಆದರೆ ಇದು ತುಂಬ ಡಿಫ್ರೆನ್ಸ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಕರ್ಣ ಪಿಶಾಚಿನಿ ಅಂದರೆ ಏನಪ್ಪ ಅಂದರೆ ಭೂತ ಪ್ರೇತ ಪಿಶಾಚಿ.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಶಕ್ತಿಗಳು, ಈ ಪ್ರೇತಾತ್ಮಗಳೆಲ್ಲ ಒಂದು ಕಡೆ ಸೇರಿದ್ರೆ ಭೂತ, ಭೂತಗಳೆಲ್ಲ ಒಂದು ಕಡೆ ಸೇರಿದ್ರೆ ಪಿಶಾಚಿ ಆಗುತ್ತೆ.
ಹ್ಞೂ ಹ್ಞೂ
ಈ ಪಿಶಾಚಿನಿ ಅಂತಕ್ಕಂಥದ್ದು ಬಹಳ ಒಂದು ದೊಡ್ಡ ದೈತ್ಯ ಶಕ್ತಿ ಇದು.
ಹ್ಞೂ
ಇಂಥ ಒಂದು ಪಿಶಾಚಿನಿಗೆ ವಶ ಮಾಡಿಕೊಂಡು ಆ ಪಿಶಾಚಿನಿ ಬಂದು ಕಿವಿಲಿ ಬಂದು ಹೇಳೋವಂಥದ್ದು ಏನಾದರೂ ಇದ್ದರೆ ವಿಚಾರಗಳು, ಮುಂದೆ ಇಂಥದ್ದು ಇಂಥದ್ದು ಆಗ್ತಾಯಿದೆ, ಹಿಂಗೆ ಹಿಂಗೆ ಆಗ್ತಾಯಿದೆ ಅಂತಕ್ಕಂಥದ್ದು ಹೇಳೋದು, ಅದು ಕರ್ಣ ಪಿಶಾಚಿನಿ.
ಹ್ಞೂ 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 ಹಾಂ. ಹ್ಞೂ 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 ಹ್ಞೂ
ಈ ಕರ್ಣ ಪಿಶಾಚಿನಿ ಬಗ್ಗೆ ನಾನು ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕರ್ಣ ಪಿಶಾಚಿನಿ ಬಂದು ಅವಳಿಗೆ ಆಹಾರನೇ ರಕ್ತ.
ಹ್ಞೂ ಹ್ಞೂ
ಯಾರ ರಕ್ತ ಆದರೂ ಆಗ್ಬೋದು, ಮನುಷ್ಯ ರಕ್ತನೋ ಪ್ರಾಣಿ ರಕ್ತನೋ ಯಾವ್ದಾದ್ರು ಆಗ್ಬೋದು, ರಕ್ತ ಆಹಾರ.
ಹ್ಞೂ. ಬಟ್ ರಕ್ತ. ಓಕೆ.
ಹೆಂಗಿರ್ತಾಳೆ ಈ ಪಿಶಾಚಿನಿ ಅಂದರೆ ತುಂಬ ಸುಂದರವಾಗಿರ್ತಾಳೆ ನೋಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಸುಂದರವಾಗಿದ್ದು
ಹ್ಞೂ
ಆ ಒಂದು ಯಾರ ಒಂದು ಅದನ್ನು ಸಾಧನೆಗೆ ಹೋಗ್ತಾರೋ ಆ ಸಾಧನೆಗೆ ಹೋಗೋರ ಒಂದು ಮೇಲೆ ಇವಳು ತುಂಬ ಒಂದು ಆಕರ್ಷಣೆ ಉಂಟು ಮಾಡಿಬಿಡ್ತಾಳೆ. ಆಕರ್ಷಣೆ ಉಂಟು ಮಾಡಿ ಅವ್ರ ಜೊತೆಗೇನೆ ಇದ್ದು ಬಿಡ್ತಾಳೆ. ಆದರೆ ಏನಪ್ಪ ಅಂತ ಹೇಳಿದ್ರೆ ಸಿಸ್ಟಮ್ಗಳಿದೆ ಕರ್ಣಪಿಶಾಚಿನಿಗೆ.
ಓಕೆ.
ವರ್ಷಕ್ಕೆ 3 ಸ್ನಾನ ಮಾಡಬೇಕು, 3 ಸಲ ಸ್ನಾನ ಮಾಡಬೇಕು ವರ್ಷಕ್ಕೆ, ಹೌದಾ?
ಇಡೀ ವರ್ಷಕ್ಕೆ. ಓಕೆ.
ಸ್ಮಶಾನದಲ್ಲಿ ವಾಸ ಮಾಡಬೇಕು, ಆಯಿತಾ? ಯಾರ್ಯಾರೋ ಏನು ಮಾಡ್ತಾರೆ ಅಂದರೆ ಈ ವಿಡಿಯೋಗಳನ್ನ ಹಾಕ್ಬಿಡ್ತಾರೆ, ನಾನು ಕರ್ಣಪಿಶಾಚಿನಿ ಸಿದ್ಧಿ ಮಾಡ್ಕೊಂಡಿದ್ದೀನಿ, ಕರ್ಣಪಿಶಾಚಿನಿ ಕಳಿಸ್ಬಿಟ್ಟು ಏನೋ ಮಾಡಿಬಿಡ್ತೀನಿ, ಮತ್ತು ಕರ್ಣಪಿಶಾಚಿನಿಂದಾನೇ ಎಲ್ಲ ಹೇಳ್ಬಿಡ್ತೀನಿ. ಎಲ್ಲ ಸುಳ್ಳು, ಇದು ಶುದ್ಧ ಸುಳ್ಳು. ಕರ್ಣಪಿಶಾಚಿನಿ ಸಿದ್ಧಿಗೆ ಸಿಸ್ಟಮ್ ಇದು, ಆಯಿತಾ? ಸ್ಮಶಾನದಲ್ಲಿರಬೇಕು, ಇಲ್ಲಾಂದರೆ ಯಾವ್ದಾದ್ರು ಒಂದು ನಿರ್ಜನ ಪ್ರದೇಶದಲ್ಲಿರಬೇಕು. ಅಂದರೆ ಮನೆ ಇವ್ರ ಸ್ವಂತ ಮನೆ ಮಾಡೋಂಗಿಲ್ಲ, ದುಡ್ಡು ಕೊಟ್ಟು ಮನೆ ಮಾಡೋಂಗಿಲ್ಲ. ಆಮೇಲೆ ಭಿಕ್ಷೆ ಬೇಡ ತಿನ್ನಬೇಕು. ಹಾಂ, ಆಯಿತಾ?
ಓಕೆ, ಇದೊಂದು ಪದ್ಧತಿ, ರೂಲ್ಸ್.
ಹಾಂ, ಅವರು ಬಟ್ಟೆನ ಸ್ವಂತವಾಗಿ ಅವ್ರು ತಗೊಂಡು ಪರ್ಚೇಸ್ ಮಾಡಿ ಅದನ್ನು ಹಾಕ್ಕೊಳ್ಳೋಂಗಿಲ್ಲ. ಯಾರಾದರೂ ಹಿಂಗೆ ದಾನ ಅಂತ ಕೊಡಬೇಕು ಅವ್ರಿಗೆ, ಅಂಥ ಬಟ್ಟೆನ ಮಾತ್ರ ಹಾಕ್ಕೋಬೇಕು, ಆಯಿತಾ? ಮತ್ತು ಬಿದ್ದಿರೋ ಅಂಥದ್ದು, ಹೆಣದ ಮೇಲೆ ಇರೋವಂಥದ್ದು ಅಂಥ ಬಟ್ಟೆಗಳನ್ನ ಹಾಕ್ಕೋಬೇಕು.
ಆಯ್ಕೊಂಡು ತಿನ್ಬೇಕು ಅನ್ನೋ ಥರ.
ಹೌದೌದು, ಖಂಡಿತ ಇದು, ಹೌದೌದು, ಖಂಡಿತ. ಇದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಘೋರಿಗಳು, ನಾಗಸಾಧುಗಳು ಇವರೆಲ್ಲ ಇರ್ತಾರಲ್ಲ, ಇವರೆಲ್ಲ ಕರೆಕ್ಟಾಗಿ ಫಿಟ್ ಆಗ್ತಾರೆ ಇದಕ್ಕೆ. ಸಾಧನೆಯನ್ನು ಮಾಡ್ಕೊಂಡು ಇವ್ರೇನು ಮಾಡ್ತಾರೆ, ಕರ್ಣ ಪಿಶಾಚಿನ ವಶ ಮಾಡ್ಕೊಂಡಿರ್ತಾರೆ. ಅವಾಗ ಯಾರಾದರೂ ಹೋಗ್ಬಿಟ್ಟು ಗುರುಗಳೇ ಹೆಂಗಿದೆ ಅಂತ ಹೇಳಿದಾಗ, ಆಯಿತು ನಿಮಗೆ ನಾನು ಏನು ಮಾಡಬೇಕು, ಎಂಥ ಒಂದು ಕೆಲಸ ಮಾಡ್ಕೊಡ್ಬೇಕು ಅಂತ ಕೇಳ್ತಾರೆ. ಮತ್ತು ಎಲ್ಲದನ್ನೂ ಅವ್ರು ಹೇಳ್ತಾರೆ ಅವ್ರಿಗೆ. ಹೇಳಿದಾಗ ಅವ್ರಿಗೆ ಏನಾಗುತ್ತೆ, ಓ ಇದು ನನಗೆ ಈ ಥರದ ಕೆಲಸ ಬೇಕು ಅಂದಾಗ ಅದು ಕರ್ಣ ಪಿಶಾಚಿನೇ ಕಳಿಸ್ಬಿಡ್ತಾರೆ ಅವರು. ಕಳಿಸ್ಬಿಟ್ಟು ಯಾರನ್ನ ಸಾಯಿಸ್ಬೇಕು ಅಂದ್ರೆ ಸಾಯಿಸ್ಬಿಡೋದು ಆ ಪಿಶಾಚಿನಿ ಹೋಗ್ಬಿಟ್ಟು. ಯಾರಿಗಾದ್ರೂ ಆಕ್ಸಿಡೆಂಟ್ಸ್ ಮಾಡ್ಬೇಕು ಮಾಡ್ಬಿಡೋದು, ಅಥವಾ ಏನಾದ್ರು ಇವ್ರಿಗೆ ದುಡ್ಡು ಬರಬೇಕು, ಆ ವ್ಯಕ್ತಿಗೆ ದುಡ್ಡು ಬರಬೇಕು, ಆ ದುಡ್ಡು ಅವರು ಏನಾದರೂ ಆಗಲಿ ಆ ದುಡ್ಡನ್ನು ತಂದು ಅವ್ರ ಕಾಲ್ ಕೆಳಗಡೆ ಹಾಕಬೇಕು, ಆ ಥರ ಮಾಡಿಬಿಡ್ತಾಳೆ ಕರ್ಣ ಪಿಶಾಚಿನಿ, ಆಯಿತಾ? ಇದೆಲ್ಲ ಇರೋವಂಥದ್ದು ಆ ಪಿಶಾಚಿನಿ ವಶ ಯಾರಿಗಾಗಿರುತ್ತೆ ಅವ್ರ ಹತ್ರ ಹೋದಾಗ ಅದನ್ನೆಲ್ಲ ಮಾಡಿಕೊಡ್ತಾರೆ ಅವರು. ಅವರು ಅಘೋರಿಗಳು, ನಾಗಸಾಧುಗಳು, ಅವ್ರಿಗೆಲ್ಲ ಆ ಶಕ್ತಿ ಇರುತ್ತೆ, ಆಯಿತಾ? karna yakshini ಏನಪ್ಪ ಅಂತ ಹೇಳಿದ್ರೆ, karna yakshini ಟೋಟಲಿ ಡಿಫ್ರೆಂಟ್ ಇದು. ಕರ್ಣಯಕ್ಷಿಣಿನ ಮಾಮೂಲಿಯಾಗಿ ಸಾಧಕರು ಅದನ್ನು karna yakshini ಸಾಧನೆಯನ್ನು ಮಾಡ್ಬೋದು. ಮನುಷ್ಯನ ದೇಹದಲ್ಲಿ ಸಪ್ತಚಕ್ರಗಳಿರುತ್ತಲ್ವಾ, ಆಜ್ಞಾಚಕ್ರ, ಮಣಿಪುರ, ಇವೆಲ್ಲ 7 ಚಕ್ರಗಳಿರುತ್ತೆ ಅಲ್ವಾ? ಆ್ಯಕ್ಚುಲಿ ಮನುಷ್ಯನ ದೇಹದಲ್ಲಿರ್ತಕ್ಕಂಥದ್ದು 360 ಚಕ್ರಗಳು. ಈ ಸಬ್ಜೆಕ್ಟ್ ಗೊತ್ತಿಲ್ಲ ಸುಮಾರು ಜನಕ್ಕೆ.
ಸೊ ಮೇನ್ ಮಾತ್ರ ನಾವು
ಮೇನ್ ಮಾತ್ರ ನೋಡ್ತೀವಿ, ಕರೆಕ್ಟ್ ಅಲ್ವಾ? ಈಗ ನೋಡಿ, ಕೈಯಲ್ಲಿ ರೇಖೆಗಳು ನೋಡ್ತೀವಿ ನಾವು. ರೇಖೆಗಳು ನೋಡಿದಾಗ ನಮಗೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ರೇಖೆಗಳು ಕಣ್ಣಿಗೆ ಕಾಣಿಸ್ತವೆ. ಅತಿ ಸೂಕ್ಷ್ಮವಾಗಿ ಅತಿ ಚಿಕ್ಕದಾಗಿರ್ತಕ್ಕಂಥ ರೇಖೆಗಳು ಕಾಣಿಸ್ತಾವ?
ಗೊತ್ತಾಗಲ್ಲ.
ಹಂಗಂತ ಕಾಣಿಸಲ್ಲ ಅಂದ್ಬಿಟ್ಟು ಅದು ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ನಾವು ಬೂತ್ ಕನ್ನಡಿ ಹಾಕಿದಾಗ ಅದು ನಮ್ಗೆ ಗೊತ್ತಾಗುತ್ತೆ, ಕಣ್ಣಿಗೆ ಕಾಣಿಸುತ್ತೆ ಅಲ್ವಾ?
ಹೌದು.
ಅದೇ ಥರ ಸಪ್ತಚಕ್ರಗಳು ಬಂದು ಮೇಯ್ನ್, ಅದು ಇಂಪಾರ್ಟೆಂಟ್ ಅದು. ಅದೇ ಥರ ಟೋಟಲಿ ಬಂದು 360 ಚಕ್ರಗಳು. ಆ 360 ಚಕ್ರ ಹೆಂಗೆ ಅಂದರೆ ಒಂದೊಂದು ಕೈ ಬೆರಳಲ್ಲೂ ಒಂದೊಂದು ಚಕ್ರ ಇರುತ್ತೆ.
ಆಯಿತಾ? ಸೊ ನಮಗೆ ಒಂದೊಂದು ಸಲ ನೋಡಿ ಕೈ ಬೆರಳು ಏನೋ ಒಂಥರ ಹಿಡ್ದಂಗೆ ಆಗೋದು, ಒಂಥರ ಸ್ಟಕ್ ಆದಂಗೆ ಆಗೋದು ಕಾಲು ಕೈಗಳಲ್ಲಿ, ಅವಾಗೆಲ್ಲ ಅದಕ್ಕೊಂದು ಇದಿದೆ, ಮುದ್ರೆಗಳಿದೆ. ಅದನ್ನೆಲ್ಲ ಮಾಡಿದಾಗ ಏನಾಗುತ್ತೆ, ಅದೆಲ್ಲ ಸ್ವಲ್ಪ ರಿಲೀಫ್ ಆಗುವಂಥದ್ದು ಇರುತ್ತೆ ಒಂದು. ಈ ಥರ 360 ಚಕ್ರಗಳಿರುತ್ತಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಚಕ್ರವನ್ನು ಆ್ಯಕ್ಟಿವ್ ಮಾಡಿಕೊಂಡು ಆ ಚಕ್ರದ ಮೇಲೆ ವರ್ಕ್ ಮಾಡ್ತಾ ಇದ್ದರೆ karna yakshini ಸಾಧನೆಯಲ್ಲಿ ಆ ಒಂದು ಸಲ ಏನಾದರೂ ಆ karna yakshini ಏನಾದರೂ ಓಕೆ ಆಯಿತು ಅಂದರೆ ಸಾಧನೆ ಆಗೋಯ್ತು ನಮಗೆ ಅಂತ ಹೇಳಿದ್ರೆ, ನಾವು ಇವಾಗ ಯಾರು ಎಂಥವ್ರು ಬೇಕಾದ್ರೂ ಬರಲಿ, ನಮ್ಮ ಮುಂದೆ ಕೂತ್ಕೊಳ್ಳಿ. ಈಗ ಉದಾಹರಣೆಗೆ ಆಯಿತಾ, ನಾನು yakshini sadane, karna yakshini ಸಾಧನೆ ಮಾಡ್ಕೊಂಡಿದ್ದೀನಿ, ಆದರೆ ಎಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳಲ್ಲ, ಆಯಿತಾ? ಉದಾಹರಣೆ ಕೊಡ್ತೀನಿ, ಆಯಿತಾ? ನಾನು ಉದಾಹರಣೆಗೆ ಒಂದು ಬೆರಳು, ಒಂದು ಮಧ್ಯದ ಬೆರಳು ಅಂದ್ಕೊಳ್ಳೋಣ. ಈ ಮಧ್ಯದ ಬೆರಳಲ್ಲಿ ನಾನು karna yakshini ಇಟ್ಕೊಂಡಿದ್ದೀನಿ, ಚಕ್ರನ ಇಟ್ಕೊಂಡಿದ್ದೀನಿ. ಈ karna yakshini ಚಕ್ರವನ್ನು ಹಿಂಗೆ ಇಟ್ಕೊಂಡಿರ್ಬೇಕಾದ್ರೆ ನಾನು ಒಂದು ಸಲ ನಾನು ಕರ್ಣಯಕ್ಷಿನ ಮನಸ್ಸಲ್ಲಿ ಬಾ ಅಂತ ಹೇಳಿ ಕರೆದು ಈ ಮಧ್ಯದ ಬೆರಳನ್ನು ತೆಗೆದು ನಮ್ಮ ಹಣೆಯ ಮಧ್ಯದಲ್ಲಿ ಅಥವಾ ಹಿಂಗೆ ಬ್ರಹ್ಮರಂಧ್ರದಲ್ಲಿ ಇಟ್ಕೊಂಡು ಕಣ್ಣನ್ನು ಮುಚ್ಚಿದಾಗ ಆ ಯಕ್ಷಿಣಿ ಬರ್ತಾಳೆ, karna yakshini ಬರ್ತಾಳೆ, ಹಾ, ಬರ್ತಾಳೆ.
ಧ್ಯಾನಕ್ಕೆ ಬರ್ತಾಳೆ.
ಏನು ಅಂತ ಕೇಳ್ತಾಳೆ, ಲೈವಲ್ಲೇ ಬರ್ತಾಳೆ, ಆದ್ರೆ ಅವ್ರ ಕಣ್ಣು ಕಾಣಿಸಲ್ಲ ಅಷ್ಟೇ. ಈ ಯಾರು ಸಾಧಕ ಇರ್ತಾನಲ್ಲ ಅವನ ಕಣ್ಣು ಕಾಣಿಸುತ್ತೆ. ಅಂದ್ರೆ ಅದಕ್ಕೆ ಏನಂದ್ರೆ ಆ ಪಂಚಭೂತ ಶಕ್ತಿಗಳೇನಿದೆ ಅದೆಲ್ಲ ನಾವು ದೇಹದಲ್ಲಿ, ದೇಹ ನಮ್ಗೆ ಇರ್ತಕ್ಕಂಥದ್ದು. ಇದು ಆ ಪಂಚಭೂತ ಅಂದ್ರೆ ಅವ್ರಿಗೆಲ್ಲನೂ ಅದೇ ತರ ಕಾಣಿಸ್ತಾರೆ, ಅವರು ನಮ್ಮ ತರನೇ ಕಾಣಿಸ್ತಾರೆ. ಆದ್ರೆ ಅದು ಯಾರು ಸಾಧಕರು ಇರ್ತಲ್ಲ ಅವ್ರ ಕಣ್ಣಿಗೆ ಮಾತ್ರ ಕಾಣಿಸ್ತಾರೆ, ಆಯ್ತಾ? ಆ ಪಂಚಭೂತ ಶಕ್ತಿಗಳಿಂದ ಬಂದು ಆ ದೇವಿ ಬಂದು karna yakshini ಕಿವಿಲಿ ಹೇಳ್ತಾಳೆ, ನಾವೇನ್ ಕೇಳ್ತೀವಿ ಅದನ್ನು ಹೇಳ್ತಾಳೆ. ನೋಡಮ್ಮ, ಸೋಮಶೇಖರ್ ಬಗ್ಗೆ ಏನೋ ಕೇಳ್ಬೇಕಂತೆ, ರಾಧಾ ಬಗ್ಗೆ ಏನೋ ಕೇಳ್ಬೇಕಂತವರು, ಅವ್ರ ಅಕ್ಕ ಮೊನ್ನೆ ದಿವಸ ಎಲ್ಲೋ ಹೋಗಿದ್ರಂತೆ, ಎಲ್ಲೋ ಹೋಗಿದ್ರು ಹೇಳು ಹೇಳ್ತಾರೆ. ಮುಂದೆ ಅವ್ರ ಅಕ್ಕ ಏನೋ ಪ್ಲಾನ್ ಮಾಡ್ತಾ ಇದಾರೆ, ಏನ್ ಪ್ಲಾನ್ ಮಾಡ್ತಾ ಇದಾರೆ, ಅವ್ರ ಮನ್ಸಲ್ಲಿ ಏನ್ ನೆನೆಸ್ಕೊಳ್ತಾ ಇದಾರೆ ಹೇಳ್ತಾರೆ. ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಹೇಳಾದ್ಮೇಲೆ ಅವಳು ಹಂಗೆ ಮಾಯ ಆಗ್ಬಿಡ್ತಾಳೆ, ಅದೃಶ್ಯ ಆಗ್ಬಿಡ್ತಾಳೆ. ಯಾವಾಗಲೂ ಅವನ ಜೊತೆ ಇರಲ್ಲ, ಆ ಸಾಧಕನ ಜೊತೆ ಇರಲ್ಲ. ಆ ಟೈಮಲ್ಲಿ ಬಂದು ಆ ಸಾಧನೆ ಮುಖಾಂತರ ಅದನ್ನೆಲ್ಲ ಶಕ್ತಿಯನ್ನು ಕೊಟ್ಟು ಅದು ಏನಿದೆ ಅನ್ನೋದನ್ನು ನಾವು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ಹೇಳಿ ಹಂಗೆ ಅದೃಶ್ಯ ಆಗುವಂಥ ಶಕ್ತಿ ಅದು karna yakshini ಶಕ್ತಿ. karna yakshini ಅಂದರೆ ಸುರಸುಂದರಿ, ಭಾರಿ ಸುಂದರವಾಗಿರ್ತಾಳೆ ಅವಳು. ಇಡೀ ಜಗತ್ತಿಗೆನೆ ಅತಿ ಅದ್ಭುತವಾಗಿರ್ತಕ್ಕಂಥ ಸುಂದರಿ ಯಾರು ಅಂದರೆ karna yakshini. ಅಷ್ಟು ಸುಂದರವಾಗಿರ್ತಾಳೆ. ಸೊ ಹಾಗಾಗಿ ಈ ಕರ್ಣಯಕ್ಷಿಣಿನ ಒಂದು ಸಲ ಅದು ಆ್ಯಕ್ಟಿವ್ ಮಾಡಿಕೊಂಡು ಅವರು ಹೃದಯದ ಮಧ್ಯದಲ್ಲಿ ಇದು ಮಾಡ್ಕೋಬೋದು. ಅಲ್ಲಿ ಚಕ್ರ ಇರುತ್ತೆ, ಇಲ್ಲ ಬಲಗಡೆ ತೋಳಲ್ಲಿ, ಎಡಗಡೆ ತೋಳಲ್ಲಿ, ಕೈ ಬೆರಳುಗಳಲ್ಲಿ, ಕೈ ಮಧ್ಯದಲ್ಲಿ, ಆಯಿತಾ, ಕಾಲಲ್ಲಿ, ಎಲ್ಲ ಕಡೆನೂ ಇದೆ, ಆಯಿತಾ, ಚಕ್ರಗಳಿರುತ್ತೆ. ಆ ಥರ ಯಾವ್ದಾದ್ರು ಒಂದು ಚಕ್ರದಲ್ಲಿ ಕರೆಕ್ಟಾಗಿ ನಾವು ಫೋಕಸ್ ಮಾಡಿ ಆ ಚಕ್ರದಿಂದ ಆ ದೇವಿನ ಕರೆಕ್ಟಾಗಿ ಆ್ಯಕ್ಟಿವ್ ಮಾಡ್ಕೊಂಡು ಇಟ್ಕೊಂಡು ಅದನ್ನು ಮೇಂಟೈನ್ ಮಾಡುವಂಥದ್ದು ಇರುತ್ತೆ ನಮಗೆ. ಏನು ಮಾಡಬೇಕು, ಆ ಚಕ್ರಕ್ಕೆ ಯಾವಾಗಲೂ ಕೂಡ ನಾವು ಈ ರೋಸ್ ವಾಟರ್ ಅಂತೀವಲ್ಲ, ಅದಾಗಲಿ ಅಥವಾ ಪರ್ಫ್ಯೂಮ್ ಆಗಲಿ, ಅದನ್ನು ನಾವು ಆ ಒಂದು ಚಕ್ರಕ್ಕೆ ಮಸಾಜ್ ಮಾಡಬೇಕು, ಮಾಲಿಶ್ ಮಾಡಬೇಕು, ಯಾವುದೇ ಎಲ್ಲೇ ಯಾವುದೇ ಜಾಗದಲ್ಲಿದ್ದರೂ ಕೂಡ. ಒಂದು. ಎರಡನೇದು, ಮತ್ತು ನಾವು ಕರೆಕ್ಟಾಗಿ ಅದನ್ನು ನಾವು ಯಾವಾಗಲೂ ಕೂಡ ಕ್ಲೀನಾಗಿರಬೇಕು.
ಆಯಿತಾ? ಮತ್ತು ಜಾಸ್ತಿಯಾಗಿ ಏನು ಅಂತ ಹೇಳಿದ್ರೆ ಆ ದೇವಿನ ಕುರಿತೇ ನಾವು ತಪಸ್ಸನ್ನು ಮಾಡಬೇಕು, ಜಪವನ್ನು ಮಾಡಬೇಕು, ಧ್ಯಾನ ಮಾಡಬೇಕು. ಆಯಿತಾ? ಅದು ಆ ಒಂದು ಯಕ್ಷಿಣಿ ಏನಿದ್ದಾಳೆ, karna yakshini ಏನಿದ್ದಾಳೆ, ಅವ್ರದ್ದೊಂದು ಕೋಡಿಂಗ್ ಲೆಟರನ್ನು ಇಟ್ಕೊಂಡು, ಈಗ ಉದಾಹರಣೆಗೆ karna yakshini KY, ಆಯಿತಾ?
okay,
ಇದನ್ನ ಇಟ್ಕೊಂಡು ಯಾವ್ದಾದ್ರು ಒಂದು ಅಂಗಡಿ ಮಾಡ್ತೀರಾ ನೀವು, ಪ್ರೊವಿಷನ್ ಸ್ಟೋರ್ ಮಾಡ್ತೀರಾ, ಇಲ್ಲ ಏನೋ ಒಂದು ದೊಡ್ಡ ಒಂದು ಕಂಪ್ನಿ ನಡೆಸ್ತೀರಾ, ಅದಕ್ಕೆ ಈ ಹೆಸರನ್ನ ಒಂದು ಹಾಕಿರಬೇಕು, ಕೀವರ್ಡ್ ಥರ.
ಓಕೆ,
ಹೀಗೆಲ್ಲ ಅವಳನ್ನೇ ನಾವು ಫಾಲೋ ಮಾಡ್ತಾ ಹೋದರೆ ಜೀವನದಲ್ಲೆಲ್ಲೋ ಟಾಪಲ್ಲಿ ಹೋಗಿ ಏನೋ ಒಂದು ದೊಡ್ಡ ಸಾಧನೆಯನ್ನು ಮಾಡ್ತೀವಿ. ಹಾಗಾಗಿ ಈ karna yakshini sadane ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಇದನ್ನು ನಮ್ಮ ಒಂದು ಡೆಲ್ಲಿಲಿ ಒಬ್ಬರು ದೊಡ್ಡ ಮಾಂತ್ರಿಕರಿದ್ದಾರೆ, ಅವರು ಈ karna yakshini sadane ಮಾಡಿದ್ದಾರೆ. ಮತ್ತು ಅವರು ಒಂಥರ ಈ ಅಗೋರಿ ಟೈಪಲ್ಲಿದ್ದಾರೆ. ನಾನು ಅವ್ರನ್ನ ಭೇಟಿ ಮಾಡಿದಾಗ ನನಗೆ ಅವರೇ ಈ ಒಂದು ಸಾಧನೆಯನ್ನು ಕೊಟ್ಟಿದ್ದು. ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ರು. ಹೇಳ್ತಾ ಇರಬೇಕಾದ್ರೆ ಹೇಳಿಬಿಟ್ಟು ಅದ್ರ ಜೊತೆಗೆ ಈ ಒಂದು karna yakshini ಸಾಧನೆಯನ್ನು ಕೊಟ್ಟಿದ್ರು. ಆ karna yakshini ಸಾಧನೆಯನ್ನು ನಾನು 6 ತಿಂಗಳು 14 ದಿನ, 6 ತಿಂಗಳು 14 ದಿನ ಕರೆಕ್ಟಾಗಿ ಕೂತ್ಕೊಂಡು ಆ karna yakshini ಸಾಧನೆಯನ್ನು ಮಾಡಿಕೊಂಡೆ. ಹಾಗಾಗಿ ಕೆಲವು ವಿಚಾರಗಳು ನನಗೆ ಏನು ಇದು ಮಾಡ್ಬೇಕಂದ್ರೆ, ಆದರೆ ಈ ರಹಸ್ಯ ನಾನು ಜಾಸ್ತಿಯಾಗಿ ಯಾರಿಗೂ ಕೇಳಲ್ಲ. ಯಾಕಂದರೆ ಯಕ್ಷಿಣಿ ನಮ್ಮಲ್ಲೆಲ್ಲ ಈಗ deepa yakshini ಇದೆ, ತಾಂತ್ರಿಕ ಯಕ್ಷಿಣಿ ಇದೆ, ಭೂತ ಯಕ್ಷಿಣಿ ಇದೆ, ಸ್ವಪ್ನ ಯಕ್ಷಿಣಿ ಇದೆ. ಹಾಗಾಗಿ ಈ karna yakshini ಏನಿದೆ ತುಂಬ ನಾನು ರೇರಾಗಿ ಯಾವುದನ್ನು ಇವತ್ತಿನ ತನಕ ನನ್ನ ಲೈಫಲ್ಲಿ yakshini sadane ಮಾಡ್ಕೊಂಡಿದ್ರು ಕೂಡ ಅದನ್ನು ದುರ್ಬಳಕೆ ಮಾಡ್ಕೊಂಡಿಲ್ಲ. ಸುಮ್ಮನೆ ಏನೋ ಒಂದು ಬೇಕು ಬೇಕಂತ ಕರೆಯೋದು, ಬೇಕು ಬೇಕಂದಂಗೆ ಹೆಲ್ಪ್ ಮಾಡೋದು. ಆದ್ದರಿಂದ ಏನಂದರೆ ಆ ಯಕ್ಷಿಣಿ ಹಂಗೆ ಉಳ್ಕೊಂಡು ಬಂದಿದ್ದಾರೆ ನನ್ನ ಹತ್ರ. ಹಾಗಾಗಿ ಒಂದಷ್ಟು ಜನಕ್ಕೆ ಸ್ವಲ್ಪ ಅನುಕೂಲ ಆಗ್ತಾ ಇದೆ. ಗುರುಜಿ ಹತ್ರ ಹೋದರೆ ಏನೋ ಒಂದು ಪಾಸಿಟಿವ್ ಇದೆ. ಈಗ ಮಿಕ್ಕಿದವ್ರಿಗೂ ಇವ್ರಿಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ ಮೋಸ ಅನ್ನೋದಾಗೋದಿಲ್ಲ, ಒಂದು ಕರೆಕ್ಟಾಗಿರ್ತಕ್ಕಂಥ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದು ಒಂದು ಜನಗಳ ನಂಬಿಕೆ. ಹಾಗಾಗಿ ಈ ಒಂದು 25 ವರ್ಷ ಜರ್ನಿ ಆಯ್ತಲ್ಲ ಸರ್, 2000 ಇಸ್ವಿಲಿ ನಾನು ಶುರು ಮಾಡಿದ್ದು, 2025 ಇದು ಕರೆಕ್ಟಾಗಿ 25 ವರ್ಷ ಆಯಿತು.
ಓಕೆ,
ಈ 25 ವರ್ಷದಲ್ಲಿ ತುಂಬ ಚೆನ್ನಾಗಿ 99% ನಾನು ಜನಗಳಿಗೆ ಚೆನ್ನಾಗಿ ಅನುಕೂಲ ಆಗಿದೆ. 1% ಏನು ಮಾಡ್ತೀರಾ, ಅದು ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವರಿಗೆ ತುಂಬ ಅದು ಬೇರೆ ಬೇರೆ ಥರ ತೊಂದರೆಗಳಿರ್ತವೆ, ಆಯಿತಾ? ಅದು ಎಲ್ಲ ಕಡೆಯೂ ಮಿಸ್ಟೇಕ್ಸ್ ಇರ್ತವೆ, ಹಾಗಾಗಿ ಅದನ್ನು ಸ್ವಲ್ಪ ತೊಂದರೆಗಳಾಗುತ್ತೆ. ಅದು 99.9% ಜನಗಳಿಗೆ ಪೂರ್ತಿ ಕ್ಲಿಯರ್, ಕಂಪ್ಲೀಟಾಗಿ ಕ್ಲಿಯರ್ ಮಾಡುವಂಥದ್ದು ಆಗಿದೆ. ಅದಕ್ಕೇನು ಸಹಾಯ ಅಂದರೆ ಈ ಯಕ್ಷಿಣಿಯರೇ, ಸುರಸುಂದರಿ ಯಕ್ಷಿಣಿ, ಆ ಯಕ್ಷಿಣಿಯರಲ್ಲಿ ಹೇಳ್ತೀನಿ ನಾನು, ಆಯಿತಾ?
ಓಕೆ,
ಸುರಸುಂದರಿ ಯಕ್ಷಿಣಿ ಮತ್ತು ಈ ತಾಂತ್ರಿಕ ಯಕ್ಷಿಣಿ, ನಾವು ತ್ರಿಶೂಲ ಇಟ್ಕೊಂಡು ಒಂದು ಎಪಿಸೋಡನ್ನು ಮಾಡಿದ್ವಲ್ಲ ತಾಂತ್ರಿಕ ಯಕ್ಷಿಣಿ, ಅದನ್ನು ಬಹಳಷ್ಟು ಜನಗಳಿಗೆ ನಾನು ಮಾಡಿದ್ದೀನಿ.
ಹಾಂ, ತ್ರಿಶೂಲದ್ದು, ಹೌದು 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 ಹೌದು. ಹ್ಞೂ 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 ಹ್ಞೂ
ಅದರದ್ದೆಲ್ಲ ರಿಸಲ್ಟ್ ಮೊನ್ನೆನೂ ಒಂದು ಮಾಡಿದೆ ತಾಂತ್ರಿಕ yakshini prayoga, ಅದು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಭೂತ ಯಕ್ಷಿಣಿ, ಮಧ್ಯ ಬೆಳ್ಳಲ್ಲಿ ಕೈ ಇಟ್ಕೊಳ್ಳೋದು ಹೇಳುವಂಥದ್ದು, ಮತ್ತು ಭೂತ yakshini prayoga, ಹಾಗಾಗಿ ಈ ಯಕ್ಷಿಣಿಯರಲ್ಲಿ ಏನಿದೆ, ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿಗಳಿದೆ.
ಹ್ಞೂ ಹ್ಞೂ
ಹಾಗಾಗಿ ಈ 16 ಯಕ್ಷಿಣಿಯರು ಬಹಳ ಇಂಪಾರ್ಟೆಂಟು. ಅದರಲ್ಲಿ karna yakshini ಅಂತಕ್ಕಂಥದ್ದು ಭಾರಿ ಅನುಕೂಲ ಮಾಡಿಕೊಡುತ್ತೆ. ಆದರೆ karna yakshini ಹೆಸರು ಕೇಳಿದ್ದಾರೆ ಹೊರತು ಅದನ್ನ ಹೆಂಗೆ ಸಿದ್ಧಿ ಮಾಡ್ಕೊಳ್ಳೋದು ಹೆಂಗೆ ಸಾಧನೆ ಅದು ಗೊತ್ತಿಲ್ಲ.
ಗೊತ್ತಿಲ್ಲ.
ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ yakshini sadane ಯಾರು ಮಾಡ್ಬೋದು? karna yakshini sadane
ಸೊ ಅದ್ರ ಬಗ್ಗೆ ಮಾಹಿತಿ ಕೊಟ್ಬಿಡಿ. ಹಾಗೆ
ಹಾಗೆ karna yakshini sadane ಬಂದ್ಬಿಟ್ಟು ಯಾರು ಮಾಡ್ಕೋಬೋದು ಅಂದರೆ, ಇದಕ್ಕೆ ಒಂದು ಗಂಡಾಗಲಿ ಹೆಣ್ಣಾಗಲಿ ಇದನ್ನು ಮಾಡ್ಬೋದು. ಆದರೆ ಹೆಣ್ಣಿಗೆ ಈ ಸಾಧನೆ ಮಾಡೋದು ಬಹಳ ಕಷ್ಟ. ಯಾಕಂದರೆ ಅವ್ರಿಗೆ ಸ್ವಲ್ಪ ಮಧ್ಯದಲ್ಲಿ ತಿಂಗಳಿಗೆ ಒಂದು 5-6 ದಿನ ಪೀರಿಯಡ್ಸ್ ಇರುತ್ತೆ, ಮತ್ತು ಅವ್ರದ್ದೇ ಆಗಿರ್ತಕ್ಕಂಥ ಕೆಲವು ಸಮಸ್ಯೆಗಳಿರುತ್ತೆ. ಹಾಗಾಗಿ ಗಂಡು ಮಕ್ಕಳು ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಸುಮಾರು ಒಂದು 60 ವರ್ಷ ತನಕನೂ ಈ ಒಂದು ಸಾಧನೆಯನ್ನು ಮಾಡ್ಕೋಬೋದು.
60 ವರ್ಷ.
60 ವರ್ಷ ತನಕನೂ ಮಾಡ್ಕೋಬೋದು. ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಆಯಿತಾ. ಕೆಲವ್ರಿಗೆ ಏನಾಗ್ಬಿಡುತ್ತೆ, ಬೇಗ ಹೊಲ್ದು ಬಿಡುತ್ತೆ, ಕೆಲವರಿಗೆ ಸ್ವಲ್ಪ ಲೇಟಾಗಿ ಟೈಮ್ ಬೇಕಾಗುತ್ತೆ. ಮತ್ತು ಇದನ್ನು ಹೊಲ್ಸ್ಕೊಳ್ಳೋಕ್ಕೆ ವಿಧಾನ ಏನು ಅಂದರೆ, ಬಂದು ಆ ಚಕ್ರನ ಆ್ಯಕ್ಟಿವೇಟ್ ಮಾಡಿಸ್ಕೊಂಡು ಆಯಿತಾ, ನಾವು ಕೆಲವು ಹೇಳ್ತಕ್ಕಂಥ ತಾಂತ್ರಿಕ ಪದ್ಧತಿನ ಉಪಯೋಗ ಮಾಡಿಕೊಂಡು ಒಂದು ಸಲ ಮಾಡಿಕೊಂಡ್ರೆ ಇವ್ರ ಜೀವನ ಮತ್ತು ಇವ್ರು ನಂಬ್ಕೊಂಡಿರೋ ಜೀವನ, ಅಕ್ಕಪಕ್ಕದವ್ರ ಜೀವನ, ಇಡೀ ಪ್ರಪಂಚಕ್ಕೇ ಒಂದು ಒಂದು ಒಳ್ಳೆಯ ಒಂದು ಅನುಗ್ರಹವನ್ನು ಅನುಕೂಲವನ್ನು ಮಾಡಿಕೊಡ್ಬೋದು. ಹಾಗಾಗಿ karna yakshini ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ದೇವಿ. ಸೊ ಇದನ್ನು ಒಂದು ಏನಾದರೂ ಸಾಧನೆ ಮಾಡ್ಕೊಳ್ತೀನಿ ಅಂದರೆ ಖಂಡಿತವಾಗ್ಲೂ ಬರ್ಬೋದು. ನಾನು ಅವ್ರಿಗೆ ಕೊಡಲ್ಲ ವಿದ್ಯೆ, ಇವ್ರು ಕೊಡಲ್ಲ ಅಂತೇನಿಲ್ಲ, ಬಂದವ್ರಿಗೆಲ್ಲ ಕೊಟ್ಟಿದ್ದೀನಿ.
ಸೊ ಎಷ್ಟು ಸಮಯ ಬೇಕಾಗುತ್ತೆ?
ಸಮಯ ನೋಡಿ, ನಾನು 6 ತಿಂಗಳು 14 ದಿನ ನನಗೆ ಬೇಕಾಗಿದೆ, ಸಮಯ ಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಭಾರಿ ಒಂದು ಅವ್ರಿಗೆ ಏನಾಗುತ್ತೆ, ಕೆಲವರಿಗೆ ಯೋಗಗಳು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಯೋಗ ಇರುತ್ತೆ ಆಯಿತಾ, ಅವ್ರವ್ರ ಜಾತಕಗಳ ಮೇಲೂ ಇಂಪಾರ್ಟೆಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆಲ್ಲ 3 ತಿಂಗಳಲ್ಲೇ ಆಗೋಗುತ್ತೆ ಆಯಿತಾ. ಆಮೇಲೆ ಕೆಲವ್ರಿಗೆ ಏನಾಗುತ್ತೆ, ಒಂದು ವರ್ಷ ತನಕನೂ ಎಳ್ಕೊಂಡು ಹೋಗುತ್ತೆ ಹೆಚ್ಚು ಕಡಿಮೆ.
ಹ್ಞೂ ಇದಕ್ಕೆ
ಆದರೆ ಇದು ಸಾಧನೆ ಮಾಡಿ ಅದನ್ನೇನೋ ಒಂದು ಸಲ ಸಿದ್ಧಿಸ್ಕೊಂಡ್ಬಿಟ್ರೆ ಆಮೇಲೆ ಆಯಿತು.
ಹ್ಞೂ ಸೊ ಇದಕ್ಕೆ ಜಪ ಮಾಡೋದು ಹಿಂಗೆಲ್ಲ ಮಂತ್ರ ಏನಾನ ಕೊಡ್ತೀರಾ?
ಜಪ ಮಾಡುವಂಥ ನಾವು ಸಿದ್ಧಿಯನ್ನು ಕೊಡ್ತೀವಿ ಆಯಿತಾ.
ಹ್ಞೂ
ಆಮೇಲೆ ಅದಕ್ಕೆ ಕೆಲವು ಈ ಇದ್ರದ್ದು ಯಂತ್ರಗಳಿದೆ, ಆ ಯಂತ್ರಗಳ ಮೇಲೆ ಕೂತ್ಕೊಂಡು ಮಾಡುವಂಥ ಸಾಧನೆ ಇದೆಲ್ಲ.
ಹ್ಞೂ
ಮತ್ತು ಅವ್ರು ಏನು ಮಾಡಬೇಕು ಅಂದರೆ, ಒಂದು 2-3 ಸಲ ಒಂದು ಒಂದು ಗೊಂಬೆಗಳನ್ನ ಮಾಡುವಂಥದ್ದು ಇರುತ್ತೆ, karna yakshini ಗೊಂಬೆ, ಅದನ್ನು ನೋಡಿಕೊಂಡು ಸಾಧನೆ ಮಾಡೋದಿರುತ್ತೆ.
ಹ್ಞೂ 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 ಓಕೆ.
ತ್ರಾಟಕ್ ಅಂತ ಹೇಳ್ತೀವಲ್ಲ, ಮೇಣಬತ್ತಿ ಇಟ್ಕೊಂಡು ಅದನ್ನು ಕನೆಕ್ಟ್ ಮಾಡ್ಕೊಂಡು ಮಾಡ್ತೀವಲ್ಲ ತ್ರಾಟಕ್ ಪದ್ಧತಿ, ಅದೇ ಥರ ಗೊಂಬೆ ಮುಖಾಂತರ ಮಾಡುವಂಥ ಪದ್ಧತಿ.
ಹ್ಞೂ ಕರ್ನಾಟಕ. ಹೌದೌದು ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮ ಶಕ್ತಿನೆಲ್ಲ ಅದಕ್ಕೆ ಕೊಟ್ಬಿಟ್ಟು ಅದನ್ನು ಯಕ್ಷಿಣಿನ ಆ್ಯಕ್ಟಿವ್ ಮಾಡಿ ಅಲ್ಲಿ ನೋಡೋವಂಥದ್ದು. ಆ ಗೊಂಬೆ ಎದ್ದು ಮಾತಾಡುತ್ತೆ ಇವ್ರ ಹತ್ರ.
ಓಕೆ, ಆ ಥರ.
ಹಾಂ, ಅಂಥದ್ದು ಭಾರಿ ಅದ್ಭುತವಾಗಿದೆ ಇದು ಸಾಧನೆ.
ಹ್ಞೂ ಹ್ಞೂ ಸೂಪರ್.
ನಾವು ಸುಮ್ಮನೆ ಮಾತಲ್ಲಿ ಹೇಳುವಂಥದ್ದಲ್ಲ, ಭಾರಿ ಚೆನ್ನಾಗಿದೆ ಸಾಧನೆ ಇದು.
ಹ್ಞೂ
ಸೊ ಇದೊಂದು ಇದೆ ವಿದ್ಯೆ.
ಸೊ ಅಂದರೆ ಗೊಂಬೆ ಮಾತಾಡುತ್ತೆ ಅಂದರೆ ಅದು ನಮ್ಮ ಮನ್ಸಿಗೆ ಮಾತ್ರ ಗೊತ್ತಾಗುತ್ತಾ ಇಲ್ಲ ಹೊರಗಡೆ ಕಾಣಿಸುತ್ತಾ ಕೇಳಿಸುತ್ತಾ?
ನಾವು ಏನಿರ್ತೀವಿ ನೋಡಿ, ಅದು ಮಾಡಬೇಕು ಅಂತ ಹೇಳಿದ್ರೆ ಇವರು ನಿರ್ಜನವಾದ ಪ್ರದೇಶದಲ್ಲಿ ಅದೆಲ್ಲ ಸಿಸ್ಟಮ್ ಹೇಳಿರ್ತೀವಿ ನಾವು ಆಯಿತಾ.
ಹ್ಞೂ ಹ್ಞೂ
ಅದು ಎದ್ದು ಇವ್ರ ಮುಂದೆನೇ ಮಾತಾಡುತ್ತೆ, ಇವ್ರ ಮುಂದೆನೇ ಅದು ಕೂತ್ಕೊಳ್ಳುತ್ತೆ.
ಹ್ಞೂ
ಮಾತಾಡುತ್ತೆ. ಈಗ ನಾವು ನೀವು ಹೆಂಗೆ ಮಾತಾಡ್ತಾ ಇದೀವಿ ಇವಾಗ,
ಅಷ್ಟು ಧೈರ್ಯ ಇರಬೇಕು ಇವ್ರಿಗೆ, ಮಾಡೋರಿಗೆ. ಭಯ
ಧೈರ್ಯ, ಈ ಸಾಧನೆಗೆಲ್ಲ ಧೈರ್ಯ, ಯಾವುದೇ ಮಾಡಿ, ಇವಾಗ ಯಾವುದೇ ಸಾಧನೆ ಮಾಡಿ ಧೈರ್ಯ ಅನ್ನೋದು ಬೇಕೇ ಬೇಕು. ಈಗ ನಾವು ಓಂ ನಮಃ ಶಿವಾಯ ಅಂತ ಮಂತ್ರ ಜಪ ಮಾಡ್ಕೊಂಡು ಕೂತಿರ್ತೀವಿ, ಶಿವ ಬಂದ್ಬಿಟ್ಟ ಎದುರುಗಡೆ, ಅವಾಗ ಅವ್ನು ನೋಡೋಂಥ ಇದು ಬೇಕಲ್ಲ,
ಧೈರ್ಯ ಇರಬೇಕು. ಹೌದು,
ಆ ಧೈರ್ಯ ಇರಬೇಕಲ್ಲ. ಹೆಂಗಿರ್ತಾನೆ ಶಿವ, ಆ ಸರ್ಪಗಳು, ಆ ಕಿವಿ ವಾಲೆ, ಆ ಇದು ಜಟೆ ಅಲ್ವಾ, ಭಯಂಕರವಾಗಿರೋಂಥ ರೂಪ ಅದು. ಅದು ನಮಗೆ ಅದು ಇದು ಬೇಕು, ಧೈರ್ಯ ಬೇಕು, ಹಾಂ, ಇದ್ದವ್ರು ಈ ಸಾಧನೆನ ಮಾಡ್ಕೋಬಹುದು.
ಅಷ್ಟು ಇರಬೇಕು. ಸೊ ವೀಕ್ಷಕರೇ, ಇದೊಂದು karna yakshini. ಯಾಕಂದರೆ karna pisachi ಅಂತ ನಾವು ಅದ್ರದ್ದು ಸಾಧನೆಗಳ ಬಗ್ಗೆ ಬೇರೆ ಕೇಳಿರ್ತೀವಿ ನಾರ್ಮಲಾಗಿ, ಬಟ್ ಇದು ಅದಲ್ಲ, ಇದೇ ಬೇರೆ. ಬಟ್ ಇದರಲ್ಲಿ ಕೂಡ ಶಕ್ತಿ ಇದೆ, ಇದರಲ್ಲಿ ಕೂಡ ಅಭಿವೃದ್ಧಿ ಇದೆ, ಹೇಳಿದ ಕೆಲಸಗಳು ಮಾಡಿಕೊಡುತ್ತೆ. ಸಾಧನೆ ಮಾಡ್ಕೊಳ್ಳೋದು ತುಂಬ ಸ್ವಲ್ಪ ಟಫ್ ಇದೆ. ಹಾಗಾಗಿ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಯಾರಾದರೂ ಸಾಧನೆ ನಾವು ಮಾಡ್ಕೊಬೇಕು ಅನ್ನೋರು ಡೈರೆಕ್ಟ್ ಸಂತೋಷ್ ಭಟ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅದ್ರ ಬಗ್ಗೆ ವಿಧಾನಗಳು ತಿಳಿಸ್ಕೊಡ್ತಾರೆ, ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.